ಮಾರ್ಟಿನ್ ಆಯಿತು, ಬಘೀರ ಆಯಿತು, ಇತ್ತೀಚೆಗೆ ಭೈರತಿ ರಣಗಲ್ ಆಟ ಶುರುವಾಗಿದೆ. ಮುಂದೆ ಏನು ಅಂತ ಪ್ರಶ್ನೆ ಬರುತ್ತೆ. ಆ ಎಲ್ಲದಕ್ಕೂ ಉತ್ತರ ನೋಡ್ತಾ ಹೋಗೋಣ ಬನ್ನಿ. ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MANU ARTIFACTS YouTube channel. S, ಇನ್ನು ದೊಡ್ಡದಾಗಿ ಸೌಂಡ್ ಮಾಡೋದಕ್ಕೆ ಬರ್ತಿದೆ ಕಿಚ್ಚನ max ಮತ್ತೆ ಉಪ್ಪಿ ಡೈರೆಕ್ಷನ್ನ UI. Kichcha Sudeep ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ. ಅದರಲ್ಲೂ ಅದ್ದೂರಿ ವೆಚ್ಚದಲ್ಲಿ ತಯಾರಾಗಿರುವ ವಿಜಯ ಕಾರ್ತಿಕೇಯ ಡೆಬ್ಯೂ ಡೈರೆಕ್ಷನ್ನಲ್ಲಿ ಕಲೈಪುಲಿ ತನು ಅವರ ವಿ ಕ್ರಿಯೇಷನ್ಸ್ ಪ್ರೊಡಕ್ಷನ್ ಇರುವಂತಹ ಸಿನಿಮಾ max. max ಅದ್ದೂರಿ ಸ್ವಾಗತಕ್ಕೆ ಕಿಚ್ಚನ ಬಳಗ ರೆಡಿ ಮಾಡ್ತಿದ್ದಾರೆ. ಇನ್ನೇನು ಸದ್ಯದಲ್ಲಿ ರಿಲೀಸ್ ಡೇಟ್ ಅನೌನ್ಸ್ ಆಗುತ್ತೆ. ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ಬರೋದು ಮಾತ್ರ ಭರ್ಜರಿಯಾಗಿನೇ ಅಂತಿದ್ದಾರೆ ಕಿಚ್ಚ ಫ್ಯಾನ್ಸ್. ಮತ್ತೊಂದು ಕಡೆ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಕತೆ, ಚಿತ್ರಕಥೆ, ನಿರ್ದೇಶನದ UI, ಇದು ಕೂಡ ಒಂದು most expected cinema. UI production ಬಂದು ಕೆಪಿ ಶ್ರೀಕಾಂತ್ ಅವರು ಪ್ರೊಡ್ಯೂಸರ್. ಈ ಸಿನಿಮಾವನ್ನ ದೊಡ್ಡ ಸ್ಕೇಲ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಡಿಸೆಂಬರ್ 20ಕ್ಕೆ UI ಪ್ರಪಂಚದಾದ್ಯಂತ ಏಕಕಾಲಕ್ಕೆ ಒಟ್ಟು ಐದು ಭಾಷೆಯಲ್ಲಿ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಿದೆ. ನನ್ನ ಪ್ರಕಾರ ಕನ್ನಡ ಚಿತ್ರರಂಗದ ಈ ಎರಡು ಬಿಗ್ ಸಿನಿಮಾಗಳಿಗೆ ಜನ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಅದರಲ್ಲೂ ಮ್ಯಾಕ್ಸ್ಗಂತೂ ಥಿಯೇಟರ್ ಬೆಂಕಿ ಬೀಳುವ ಸಾಧ್ಯತೆ ಇದೆ. ಹಾಗಾಗಿ max ಟೀಮ್ ಆದಷ್ಟು ಬೇಗ ರಿಲೀಸ್ ಡೇಟ್ನ ಲಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.